ವಿಷನ್ ಕ್ಯಾಮ್ರಾಗಳು ಕೇವಲ ನಿಮಗೆ ಐನೂರ ಐವತ್ತು ರೂಪಾಯಿಂದ ಹಿಡಿದು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು, ನನ್ನ ಹಿಂದ್ಗಡೆ ಭಾಗದಲ್ಲಿ ಸುಮಾರು ಕ್ಯಾಮ್ರಾಗಳಿರುವಂಥದ್ದು. ಎಲ್ಲ ರೀತಿಯ ವೆರೈಟೀಸ್ ಆಫ್ ಕ್ಯಾಮ್ರಾಗಳು ಇಲ್ಲಿ ನಿಮಗೆ ಅವೈಲೇಬಲ್ ಇದೆ.
ಹಿಕ್ವಿಷನ್ ಬ್ರ್ಯಾಂಡ್ದು ಆಥರೈಸ್ ಡಿಸ್ಟ್ರಿಬ್ಯೂಟರ್ ಇದ್ದೀವಿ. ನಮ್ಮ ಹತ್ರ ಇದು ಡುವಲ್ ಲೆನ್ಸ್ ಕ್ಯಾಮ್ರಾ ಇದೆ, ಇದು P T camera, H D camera, I P camera. ನಿಮ್ಮ ಹತ್ರ ವೈಫೈ ಇಲ್ಲ ಅಂದ್ರೆ ನಾವು ಫೋರ್ ಜಿ ಸಿಮ್ ಬೇಸ್ಡ್ ಕ್ಯಾಮ್ರಾನ ಸಜೆಸ್ಟ್ ಮಾಡ್ಬೋದು.
ಪ್ಲಸ್ ನೆಕ್ಸ್ಟ್ ಇವತ್ತು ಲೇಟೆಸ್ಟ್ ಟೆಕ್ನಾಲಜಿ ಬಂದಿದೆ ಟೂ ವೇ ಆಡಿಯೋ ಕಮ್ಯುನಿಕೇಶನ್. Solar ಇದೆ, ಸನ್ಲೈಟ್ ಇಂದ ಚಾರ್ಜ್ ಆಗುತ್ತೆ.
ಹ್ಮ್
ಸೊ ಒಂದು ಪೂರ್ತಿ ರಾತ್ರಿ ನಿಮಗೆ ಇದು ಬರುತ್ತೆ backup.
Four G SIM card ಹಾಕಿದ್ರೆ ಮೊಬೈಲ್ ಫೋನಲ್ಲೇ ವ್ಯೂ ಮಾಡ್ಬೋದು.
ಫೋರ್ ಜಿ ಫೈವ್ ಜಿ ಎರಡು ಸಪೋರ್ಟ್ ಆಗುತ್ತೆ ಇದು. ಲೇಟೆಸ್ಟ್ ಹಾ ಫೈವ್ ಜಿನೂ.
ಫೈವ್ ಜಿ ಸಪೋರ್ಟ್ ಆಗುತ್ತೆ. Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನನ್ನ ಹಿಂದ್ಗಡೆ ಭಾಗದಲ್ಲಿ ಸುಮಾರು ಕ್ಯಾಮ್ರಾಗಳಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ ನೀವು ನೋಡ್ತಾ ಇದ್ರೆ ಹಿಕ್ ವಿಷನ್ ಕ್ಯಾಮ್ರಾಗಳು ನಮ್ಮ ಮುಂದೆ ಇರುವಂಥದ್ದು. ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ, ಕಮರ್ಷಿಯಲ್ ಪರ್ಪಸ್ಗೆ, ನಿಮ್ಮ ಹೊಲ ಗದ್ದೆಗಳಿಗೆ ಕ್ಯಾಮ್ರಾ ಹಾಕ್ಸ್ಬೇಕಾಗಿತ್ತು ಅನ್ಕೊಂಡಿದ್ದೀರಾ ಅಂತಂದ್ರೆ, specially C C T V camera ಆಗಿರ್ಬೋದು ಅಥವಾ ಸೋಲಾರ್ ಕ್ಯಾಮ್ರಾ ಹಾಕ್ಸ್ಬೇಕಾಗಿತ್ತು ಅನ್ಕೊಂಡಿದ್ದೀರಾ ಅಂತಂದ್ರೆ ಈ ಎಪಿಸೋಡ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ನಮಗೆ ಹಿಕ್ ವಿಷನ್ ಬ್ರ್ಯಾಂಡ್ನಲ್ಲಿ ಕೇವಲ ಐದುನೂರ ಐವತ್ತು ರೂಪಾಯಿಂದ ಹಿಡಿದು ನಮಗೆ ಕ್ಯಾಮ್ರಾ ಸ್ಟಾರ್ಟ್ ಆಗುತ್ತೆ. ಸೊ ಅದು ಎಲ್ಲಿ ಸಿಗುತ್ತೆ, ಈ ಹೇಗೆ ನಾವು ಇದನ್ನ ಪರ್ಚೇಸ್ ಮಾಡೋದು, ಇವಾಗ ನಾನು ಎಲ್ಲಿದ್ದೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ನೀವು ಕೇಳ್ತಾ ಇರೋದು ನಿಜ. ಹಿಕ್ ವಿಷನ್ ಕ್ಯಾಮ್ರಾಗಳು ಕೇವಲ ನಿಮಗೆ ಐನೂರ ಐವತ್ತು ರೂಪಾಯಿಂದ ಹಿಡಿದು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಅಂತಂದ್ರೆ ಇವಾಗ ನಾನಿರೋದು ಬೆಂಗಳೂರಿನ ಎಸ್ ಪಿ ರೋಡ್ ಹತ್ರ ಇರ್ತಕ್ಕಂಥ ಧರ್ಮರಾಜ ಟೆಂಪಲ್ ಹತ್ರ ಇರ್ತಕ್ಕಂಥ HITECH solutions company authorised distributor ಆಫೀಸಲ್ಲಿ. ನೋಡ್ಬೋದು, ನನ್ನ ಹಿಂದ್ಗಡೆ ಭಾಗದಲ್ಲಿ ಸುಮಾರು ಕ್ಯಾಮ್ರಾಗಳಿರುವಂಥದ್ದು. ಎಲ್ಲ ರೀತಿಯ ವೆರೈಟೀಸ್ ಆಫ್ ಕ್ಯಾಮ್ರಾಗಳು ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಬರೀ ಕ್ಯಾಮ್ರಾ ಅಷ್ಟೇ ಅಲ್ಲ, ಇವನ್ ನಿಮಗೆ ವಿಡಿಯೋ ಡೋರ್ಸ್ ಆಗಿರ್ಬೋದು, ಫೈರ್ ಅಲಾರಮ್ಸ್ ಆಗಿರ್ಬೋದು, ಆಮೇಲೆ ನೀವೇನಾದ್ರೂ ನಿಮ್ಮ ಹೊಲ ಮತ್ತು ಗದ್ದೆಗಳಿಗೆ ಸೋಲಾರ್ ಕ್ಯಾಮ್ರಾಗಳನ್ನ ಹಾಕಿಸ್ತೀರಾ ಅಂತಂದ್ರೆ ಅದು ಸಹಿತ ಇಲ್ಲಿ ಅವೈಲೇಬಲ್ ಇದೆ. ಆಲ್ಮೋಸ್ಟ್ ಎಲ್ಲ ಒಂದು ಎಕ್ಸೆಸರಿ ಸಿಗ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಡಿಸ್ಟ್ರಿಬ್ಯೂಟರ್ ಆಫೀಸ್ ಇದು. ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಏನಕ್ಕೆ ಸಿಗುತ್ತೆ ಅಂತಂದ್ರೆ ಈ ಡೈರೆಕ್ಟಾಗಿ ನೀವು ಡಿಸ್ಟ್ರಿಬ್ಯೂಟರಿಂದ ಪರ್ಚೇಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಇಲ್ಲಿ ಉಳಿಯುತ್ತೆ. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ, ಏನು ಕ್ವಾಲಿಟಿನಲ್ಲಿ ಕ್ಯಾಮ್ರಾಗಳು ಅವೈಲೇಬಲ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು.
Mukesh sir, actually ನಾನು ಕ್ಯಾಮ್ರಾ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ನೀವು ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಇದರಲ್ಲಿ. ಯಾವ್ಯಾವ್ದು ಕ್ಯಾಮ್ರಾ ನಿಮ್ಮಲ್ಲಿ ಅವೈಲೇಬಲ್ ಇದೆ, ಸೊ ಯಾಕೆ ಜನಗಳು ಹೈಟೆಕ್ ಸೊಲ್ಯೂಷನ್ಸ್ನ ಚೂಸ್ ಮಾಡಬೇಕಂತ ದಯವಿಟ್ಟು ನಮ್ಮ ವ್ಯೂವರ್ಸ್ಗೆ ತಿಳಿಸ್ಕೊಡಿ.
ಎಲ್ಲ ವ್ಯೂವರ್ಸ್ಗೂ ನಮಸ್ಕಾರ. ಆ, ಇವಾಗ ನೀವು ನೋಡಿ, ನಮ್ಮ ಹತ್ರ ಎಲ್ಲ ಟೈಪ್ ಕ್ಯಾಮ್ರಾ ಇದೆ. ನಾವು ಬೇಸಿಕ್ಲಿ ಕಂಪ್ ಹಿಕ್ವಿಷನ್ ಬ್ರ್ಯಾಂಡ್ದು ಆಥರೈಸ್ಡ್ ಡಿಸ್ಟ್ರಿಬ್ಯೂಟರ್ ಇದ್ದೀವಿ. ನಮ್ಮ ಹತ್ರ ಇದು ಡುವಲ್ ಲೆನ್ಸ್ ಕ್ಯಾಮ್ರಾ ಇದೆ, ಇದು P T camera, H D camera, I P cameras, ಇದು ನೈಟ್ ಕಲರ್ ಕ್ಯಾಮ್ರಾಸ್, ಇದು ಫೋರ್ ಕೆ ರೆಸಲ್ಯೂಷನ್ಸ್ ಕ್ಯಾಮ್ರಾ, ಇದು ವಿಡಿಯೋ ಡೋರ್ ಫೋನ್ಸ್, ಇದು ಬಯೋಮೆಟ್ರಿಕ್ಕು. ಸೊ ನಮ್ಮ ಹತ್ರ ಪ್ಲಸ್ ಆಲ್ ಆಕ್ಸೆಸರೀಸ್, ನಿಮಗೆ ಫೈರ್ ಅಲಾರ್ಮ್ ಬೇಕು, ಡ್ಯಾಶ್ ಕ್ಯಾಮ್ರಾ ಬೇಕು, ಎಲ್ಲ ನಮ್ಮ ಹತ್ರ ಸಿಕ್ಕತ್ತೆ. ನಾವು HiTech Solutions, we are authorised distributors for Hikvision, E R D, Secure Eye, ಆಮೇಲೆ ತುಂಬ ಬೇರೆ ಎಲ್ಲ ಬ್ರ್ಯಾಂಡು ನಾವು ಡಿಸ್ಟ್ರಿಬ್ಯೂಟರ್ ಇದ್ದೀವಿ. ಸೊ ನೀವು ಬನ್ನಿ ಇಲ್ಲಿ, ನಿಮಗೆ ಸೊಲ್ಯೂಷನ್ ನಾವು ಕರೆಕ್ಟಾಗಿ ಕೊಡ್ತೀವಿ. ಕರೆಕ್ಟ್.
ಓಕೆ ಸರ್, ಈಗ ತುಂಬ ಜನ ಸಿ ಸಿ ಟಿ ವಿ ತೊಗೋಬೇಕಂತ ಒಂದು ಇದು ಮಾಡಿರ್ತಾರೆ, ಮನೆಗೆ ಹಾಕ್ಸ್ಬೇಕು ಅಂತ, ಬಟ್ ಐಡಿಯಾ ಇರಲ್ಲ ಅವ್ರಿಗೆ. ಸೊ ಯಾವ ಕ್ಯಾಮ್ರಾ ತೊಗೊಳ್ಳೋದು ಏನು ಅಂತೇಳಿ, ಏನು ಪ್ರೈಸಿಂದ ನಿಮ್ಮಲ್ಲಿ ಕ್ಯಾಮ್ರಾಗಳು ಸ್ಟಾರ್ಟ್ ಆಗುತ್ತೆ?
ನಮ್ಮ ಪ್ರೈಸು ಫ ಟೂ ಮೆಗಾ ಪಿಕ್ಸೆಲು ಹಿಕ್ವಿಷನ್ ಬ್ರ್ಯಾಂಡ್ದು ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಆ- ಆಮೇಲೆ ಲಿಂಗರಾಜ್ ಅವ್ರು ಒಂದು ಪರ್ಫೆಕ್ಟ್ ಆಗಿ ಕ್ವಶನ್ ಕೇಳಿದ್ರು. ಏನಂದ್ರೆ ತುಂಬಾ ಜನ ಕ್ಯಾಮ್ರಾ ತರಿಸ್ಬಿಡ್ತಾರೆ, ಬಟ್ ಅವ್ರ ನೀಡು ಅದು ಜಸ್ಟಿಫೈ ಆಗಲ್ಲ. ಏನಂದ್ರೆ ಪಿಕ್ಚರ್ ಕ್ಲಿಯರ್ ಬರಲ್ಲ, ಜೂಮ್ ಮಾಡಿದ್ರೆ ಕಾಣಿಸೋದೇ ಇಲ್ಲ, ಅಂದ್ರೆ ಕ್ಯಾಮ್ರಾ ಹಾಕಿ ಪ್ರಯೋಜನನೇ ಇಲ್ಲ. ಸೊ ನಮ್ಮ ಹತ್ರ ಏನಂದ್ರೆ ನೀವು ಕರೆಕ್ಟಾಗಿ ನಿಮ್ಮದು ಮನೆದು ಲೇಔಟು ಹೆಂಗಿದೆ, ಏನಿದೆ, ಎಷ್ಟು ಲೆನ್ಸದ್ದು ಕ್ಯಾಮ್ರಾ ಬೇಕಾಗತ್ತೆ, ಎಷ್ಟು ಮೀಟರ್ ಕವರ್ ಮಾಡಬೇಕಾಗತ್ತೆ, ನಿಮ್ಮ ಹತ್ರ ವೈಫೈ ಇಲ್ಲ ಅಂದ್ರೆ ನಾವು ಫೋರ್ ಜಿ ಸಿಮ್ ಬೇಸ್ಡ್ ಕ್ಯಾಮ್ರಾನ ಸಜೆಸ್ಟ್ ಮಾಡ್ಬೋದು. ನೈಟ್ ಕಲರ್ ಕ್ಯಾಮ್ರಾಸು ಇದೆ. ನಂಬರ್ ಪ್ಲೇಟ್ ನಿಮ್ ಇವಾಗ ವೆಹಿಕಲ್ ಆಚೆ ಇದೆ, ಅದು ರೆಕಗ್ನೈಸ್ ಮಾಡ್ಬೇಕಂದ್ರೆ ಆ ಥರ ಕ್ಯಾಮ್ರಾನು ಇದೆ. ನಮ್ಮ ಹತ್ರ ಪ್ಯಾನ್ ಟಿಲ್ಟ್ ಝೂಮ್ ದೊಡ್ಡ ಕ್ಯಾಮ್ರಾ ನಾವು ಟೋಟೆಗೆ ಹಾಕಬೇಕು, ಇಲ್ಲ ನೀವು ಸಿಗ್ನಲ್ನಲ್ಲಿ ನೋಡ್ತೀರಾ, ಆ ಥರ ಕ್ಯಾಮ್ರಾನು ಸಿಕ್ಕತ್ತೆ. ಸೊ ಫೈವ್ ಫಿಫ್ಟಿ ಸ್ಟಾರ್ಟಿಂದ we are selling cameras up to five lakhs.
Okay, so ಎಲ್ಲ ಥರದ ಕ್ಯಾಮ್ರಾಗಳು ನಿಮ್ಮಲ್ಲಿ ಅವೈಲೇಬಲ್ ಇದೆ ಸರ್.
So ಆ ಥರ ಸೊಲ್ಯೂಷನ್ ಇದೆ ಅವೈಲೇಬಲ್.
ಆಮೇಲೆ ಮೇನ್ ಸರ್, ತುಂಬ ಜನ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಸೊ ಯಾಕೆ ನಾವು ಡೈರೆಕ್ಟ್ ಹೈಟೆಕ್ ಸೊಲ್ಯೂಷನ್ಸಿಂದ ಪರ್ಚೇಸ್ ಮಾಡಬೇಕು?
ಬೇಸಿಕಲಿ ನಾವು ನನ್ನ ಪರ್ಸ್ನಲ್ ಆಗಿ ಒಂದು ಫಿಫ್ಟೀನ್ ಇಯರ್ಸ್ ಇಂದಲೇ ಎಕ್ಸ್ಪೀರಿಯನ್ಸ್ ಇದೆ. ಆಮೇಲೆ ಹೈಟೆಕ್ ಸೊಲ್ಯೂಷನ್ನು ನಾನು ಹೇಳ್ದೆ ಅಲ್ಲ, company authorised Hikvision brand distributor ಇದೀವಿ ನಾವು. ಸೊ ಬೇಸಿಕ್ಲಿ ನಮಗೆ ಕಂಪನಿಯಿಂದ ಡೈರೆಕ್ಟ್ ಇಲ್ಲಿ ಬರುತ್ತೆ. ಪ್ಲಸ್ ನಾವು ಎಲ್ಲ ರೇಂಜ್ದು ನಮ್ಮ ಸ್ಟಾಕ್ ಇವಾಗ ನೀವು ವಿಡಿಯೋನಲ್ಲಿ ನೋಡ್ತೀರಾ, ಎಲ್ಲ ಸ್ಟಾಕ್ ನಮ್ಮ ಹತ್ರ ರೆಡಿ ಇರುತ್ತೆ. ಸೊ ನಾವು ಎಲ್ಲೂ ಬೇರೆ ಹತ್ರ ತರಿಸ್ಬಿಟ್ಟು ಕೊಡೋದೇ ಇಲ್ಲ. ಸೊ ನಾವು ಕಂಪ್ನಿ ಕಡೆಯಿಂದ ತಗೋಬೋದು ಅಂತ ನಮಗೆ ರೇಟು ಬೆಸ್ಟ್ ಸಿಕ್ಕತ್ತೆ.
Okay
plus ನಾವು ನಿಮಗೆ ಹಂಡ್ರೆಡ್ ಪರ್ಸೆಂಟು ಸೂಪರ್ ಆಗಿ ರೇಟ್ ಕೊಡ್ತೀವಿ. ನೀವು ಎಂಕ್ವೈರಿ ಮಾಡಿ, ನೀವು ರೇಟ್ ಕೇಳಿ, ಸೊ ನಿಮ್ಗೆ ಗೊತ್ತಾಗತ್ತೆ ಡಿಫ್ರೆನ್ಸ್ ಏನಿದೆ ಅಂತ.
ಓಕೆ ಸೊ ಇನ್ ಕೇಸ್ ನೀವೇನಾದರೂ C C T V camera ತೊಗೋಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ ಸ್ಕ್ರೀನಲ್ಲಿ ಕಾಣತಕ್ಕಂಥ ನಂಬರ್ಗೆ ಜಸ್ಟ್ ಎನ್ಕ್ವೈರಿ ಹಾಕಿದ್ರೆ ಸಾಕು, ಸರ್ ಟೀಮ್ನವ್ರು ನಿಮಗೆ ಎಲ್ಲ ಡೀಟೇಲ್ಸ್ನ ಕೊಡ್ತಾರೆ. ಸರ್, ದಯವಿಟ್ಟು ಒಂದೊಂದೇ ಕ್ಯಾಮ್ರಾ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ನಿಮ್ಮ ಮಾರ್ಕೆಟಿಂಗ್ ಟೀಮ್ನವ್ರಿಗೆ.
ಹಾ, ನಮ್ಮ ಬ್ರದರು ಸಿದ್ಧಾರ್ಥ್ ಅವ್ರು ನಿಮಗೆ ಕರೆಕ್ಟಾಗಿ ಏನೇನು ಪ್ರಾಡಕ್ಟ್ ಇದೆ, ಏನು ರೇಟ್ ಇದೆ, ಸ್ಟಾರ್ಟ್ ಆಗತ್ತೆ, ಅದೆಲ್ಲ ಡೀಟೇಲ್ಸ್ ಕೊಡ್ತಾರೆ.
ಹಾಂ ಹಾಂ ಓಕೆ, ಸೊ ಹಾಗಾದರೆ ಬನ್ನಿ ಎಲ್ಲ ಒಂದು ಕ್ಯಾಮ್ರಾ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ.
HITECH SOLUTIONS ಅಲ್ಲಿ ಸಿಗ್ತಕ್ಕಂಥ ಎಲ್ಲ ಒಂದು ಕ್ಯಾಮ್ರಾಗಳ ಬಗ್ಗೆ ಡೀಟೇಲ್ ಆಗಿ ನಾವೀಗ ನೋಡ್ತಾ ಹೋಗೋಣ. ಸರ್, ನಿಮ್ಮಲ್ಲಿ ಸಿಗ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಸ್ ಬಗ್ಗೆ ದಯವಿಟ್ಟು ಡೀಟೇಲ್ ಆಗಿ ನಮಗೆ ತಿಳಿಸ್ತಾ ಹೋಗಿ.
ಖಂಡಿತವಾಗಿ. ಇದು Hikvision brand two mega pixel camera, starting range five fifty ಇದು.
ಹ್ಞೂ ಹ್ಞೂ
ಇದು ಸ್ಟಾರ್ಟಿಂಗ್ ಬೇಸಿಕ್ ಬರುತ್ತೆ. ಡಿ we are hockey wiring ಮಾಡಿ ಇದು ಮಾಡಬೇಕಾಗತ್ತೆ.
ಹ್ಞೂ ಓಕೆ, ಈ ಥರ ನಾಲ್ಕು ಕ್ಯಾಮ್ರಾಗಳನ್ನು ಹಾಕೊಂಡು ನಾವು ಯೂಸ್ ಮಾಡ್ಬೋದು ಮನೆಗೆ.
ಹಾ, ನಾಲ್ಕು ಕ್ಯಾಮ್ರಾ ಆಗ್ಬೋದು.
ಇಂಡೋರ್ಗೆ ಯೂಸ್ ಮಾಡ್ತೀವಲ್ಲ ಇದು.
ಹಾ, ಇದು ಇಂಡೋರ್ಗೆ. ನೆಕ್ಸ್ಟ್ ಇನ್ನೊಂದೊಂದು ಮಾಡಲ್ ಬರುತ್ತೆ, ಔಟ್ಡೋರ್ದು ಸಪ್ರೇಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ನೆಕ್ಸ್ಟ್ ಇವತ್ತು ಲೇಟೆಸ್ಟ್ ಟೆಕ್ನಾಲಜಿ ಬಂದಿದೆ ಟೂ ವೇ ಆಡಿಯೋ ಕಮ್ಯುನಿಕೇಶನ್ದು.
ಓಕೆ.
ಅಂದ್ರೆ ಮುಂಚೆ ಮೈಕ್ ಮಾತ್ರ ಬರ್ತಾ ಇತ್ತು, ಇವತ್ತು ಇಲ್ಲಿ ಇದರಲ್ಲಿ ಟೂ ವೇ ಇದೆ, ನಾವು ಮಾತಾಡ್ಬೋದು.
ಹ್ಞೂ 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 ಆಡಿಯೋ ವಿಡಿಯೋ ಎರಡೂ ಬರುತ್ತೆ.
ಆಡಿಯೋ ಆಡಿಯೋ ವಿಡಿಯೋ ಎರಡು ಇದೆ, plus two way with mic ಬರುತ್ತೆ, ವಿತ್ ಸ್ಪೀಕರು.
Two way, okay okay.
ಇದು Latest technology ಬಂದಿದೆ.
So ಇದು ನಮ್ಮ ಮನೆಗೆ ಹಾಕಿದರೆ ನಾವು ಆಫೀಸನ್ನೇ ಕೂತ್ಕೊಂಡು ಮನೆಯವ್ರ ಜೊತೆ ಮಾತಾಡ್ಬೋದು.
ಹಾ, ಮನೆಯಿಂದ ಮಾತಾಡ್ಬೋದು ಮೊಬೈಲಿಂದ ಮೊಬೈಲಿಂದ ನೆಕ್ಸ್ಟ್ ಇದು ಇದೂ ಲೇಟೆಸ್ಟ್ ಬಂದಿದೆ ಇ ಡಿ we are.
ಹಾಂ, ಮೊಬೈಲ್ನಿಂದ. ಓಕೆ ಓಕೆ ನೆಕ್ಸ್ಟ್ ಈಗ Okay.
ಅಂದ್ರೆ ಎಸ್ ಎಸ್ ಡಿ ಇನ್ಬಿಲ್ಟ್ ಬರುತ್ತೆ. So up to one T B support ಮಾಡುತ್ತೆ.
ಹ್ಞೂ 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 ಇದಕ್ಕೆ ಹಾರ್ಡ್ ಡಿಸ್ಕ್ ಹಾಕೋ ಅವಶ್ಯಕತೆ ಇಲ್ಲ.
So external hard disk hard disk ಹಾಕೋಕೆ ಅವಶ್ಯಕತೆ ಇಲ್ಲ, ಎಸ್ ಎಸ್ ಡಿ ಇನ್ಬಿಲ್ಟ್ ಬರುತ್ತೆ. ಸೊ ಬೇಸಿಕ್ ನಿಮ್ಮ ಮನೆಯಲ್ಲಿ ನಾಲ್ಕು ಕ್ಯಾಮ್ರಾ ಆಗ್ಬೋದು ಅಂದ್ರೆ ಇದು ಇದು ಹೋಗ್ಬೋದು ನೀವು.
ಹ್ಞೂ ಹ್ಞೂ ಓಕೆ, ಸೊ ಈ ಕ್ಯಾಮ್ರಾ ಮತ್ತು ಆ ಕ್ಯಾಮ್ರಾ ಎರಡೂ ಇದಕ್ಕೆ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ಹಾ, ಆಗ್ಬೋದು,
ವಿತೌಟ್ ಹಾರ್ಡ್ ಡಿಸ್ಕ್ ಇರಲಿ, ಎಸ್ ಎಸ್ ಡಿ ಇನ್ಬಿಲ್ಟ್ ಬರುತ್ತೆ.
without ಆಗ್ಬೋದು.
ಓಕೆ ಸರ್, ನೆಕ್ಸ್ಟ್ ಈಗ ನನಗೆ ಇದು ಬೇಡಪ್ಪ, ನನಗೆ ಡಿ we are ಹಾಕೋದು ಬೇಡ, ಮನೇದು ಬೇಕು.
ಸಪೋಸ್ ನಿಮ್ಮ ಮನೆಯಲ್ಲಿ ವೈರಿಂಗ್ ಇದು ಇದು ಕಷ್ಟ ಇದೆ ಅಂದ್ರೆ ನೀವು ಫೋರ್ ಜಿ ಕ್ಯಾಮ್ರಾ ಹಾಕ್ಬೋದು. ಒಂದು ಸಿಮ್ ಮಾತ್ರ ಪರ್ಚೇಸ್ ಮಾಡಿ ಇದರಲ್ಲಿ ಹಾಕಿ.
ಓಕೆ ಓಕೆ, ಸೊ ಇದಕ್ಕೆ ಸಿಮ್ ಕಾರ್ಡ್ ಹಾಕೊಂಡು ಯೂಸ್ ಮಾಡ್ಬೋದು.
ಹಾ, ಸಿಮ್ ಕಾರ್ಡ್ ಹಾಕಿ ಮೆಮೊರಿ ಕಾರ್ಡ್ ಹಾಕಿ ಯೂಸ್ ಮಾಡ್ಬೋದು ಅಷ್ಟೇ.
ಸೊ ಮೆಮೊರಿ ಕಾರ್ಡ್ ಎಲ್ಲಿವರೆಗೂ ಸಪೋರ್ಟ್ ಆಗುತ್ತೆ sir?
Up to two fifty six G B memory card support ಮಾಡುತ್ತೆ. ಸೊ ಅದು ಬರುತ್ತೆ, up to one month storage ಬರುತ್ತೆ ನಿಮಗೆ.
ಹ್ಞೂ ಓಕೆ, ಮೊಬೈಲ್ ಫೋನಲ್ಲಿ ನಾವು ನೋಡ್ಕೋಬೋದು.
ಮೊಬೈಲ್ ಫೋನಲ್ಲಿ ಕಾನ್ಫಿಗರ್ ಮಾಡಿ ನೀವು ನೋಡ್ಬೋದು.
ಇದು ಏನು ಪ್ರೈಸ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್ ರೇಂಜ್ ಇದೆ.
ಸ್ಟಾರ್ಟ್ ಆಗುತ್ತೆ, ಬೇರೆ ಬೇರೆ ವೆರೈಟಿನಲ್ಲಿ ಸಿಗುತ್ತೆ.
ಬೇರೆ ಬೇರೆ ವೆರೈಟಿ ಇದೆ. ಪ್ಲಸ್ ಇದು ಕಲರ್ ವ್ಯೂ ಬರುತ್ತೆ, ರಾತ್ರಿನೂ ಪೂರ್ತಿ ಕಲರ್ ಕಲರ್ ಬರುತ್ತೆ.
ಓಕೆ,
ಪ್ಲಸ್ ಟೂ ವೇ ಆಡಿಯೋನು ಇದೆ.
ಸೊ ಇದು ನಾವು ನಾವೇ ಮನೇಲಿ ಇನ್ಸ್ಟಾಲೇಷನ್ ಮಾಡ್ಕೊಂಡು ಮೊಬೈಲಲ್ಲಿ ವ್ಯೂ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ನೀವು.
ಓಕೆ, ಸೂಪರ್. ಇದನ್ನು ಬಿಟ್ಟರೆ ನೆಕ್ಸ್ಟ್ ಇಲ್ಲೊಂದು ಇದೆಯಲ್ಲ ಸರ್, ಇದೇನು?
ನೆಕ್ಸ್ಟ್ ಇದು ಏನಂದ್ರೆ ನಿಮ್ಮ ಮನೆ ಹತ್ರ ಇದು <clears throat> ಪವರ್ದು ಆಪ್ಷನ್ ಇಲ್ಲ ಅಂದ್ರೆ ಇದು ಇನ್ಬಿಲ್ಟ್ ಬ್ಯಾಟ್ರಿ ಬರುತ್ತೆ.
ಓಕೆ okay ಹ್ಞೂ ಹ್ಞೂ
So battery based camera ಇದು. ವೈಫೈ ಇಂದ ಕನೆಕ್ಟ್ ಮಾಡಿ ಮೆಮೊರಿ ಕಾರ್ಡ್ ಹಾಕಿ ಮೊಬೈಲ್ ಇಂದ ಕಾನ್ಫಿಗರ್ ಮಾಡಿ ನೀವು ನೋಡ್ಬೋದು.
ಓಕೆ, ಇದು ಔಟ್ಸೈಡಲ್ಲೆಲ್ಲ ಹಾಕೋಬೋದು ನಾವು.
ಔಟ್ಸೈಡ್ ಆಗ್ಬೋದು, ಪವರ್ ಅವಶ್ಯಕತೆ ಇಲ್ಲ.
ಹ್ಞೂ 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 ಯಾವ ಥರ ಅಂದರೆ ಚಾರ್ಜೇಬಲ್ ಬ್ಯಾಟ್ರಿನಾ ಹೇಗೆ?
ಸೊ ನಿಮ್ಗೆ ಇದರಲ್ಲೇನೆ ಬ್ಯಾಟ್ರಿ ಬರುತ್ತೆ. ಚಾರ್ಜಬಲ್ ಬ್ಯಾಟ್ರಿ ಒಳಗಡೆ ಬರುತ್ತೆ ಪಿನ್ನು, ಚಾರ್ಜ್ ಮಾಡೋದು.
ಹ್ಞೂ ಹ್ಞೂ
Up to four hours backup ಬರುತ್ತೆ.
ಓಕೆ, ಚಾರ್ಜ್ ಮಾಡಿಬಿಟ್ಟು ಜಸ್ಟ್ ಪ್ಲಗ್ ಮಾಡಿದರೆ ಆಯಿತು.
ಚಾರ್ಜ್ ಮಾಡೋದು ಆಯಿತು ಅಷ್ಟೇ, basic plug and play.
okay okay So ಇನ್ನು ನೆಕ್ಸ್ಟು ಇವಾಗ ನಮಗೆ ವೈರಿಂಗ್ ಬೇಡಪ್ಪ, ವೈ ನಮ್ಗೆ ವೈರ್ಲೆಸ್ ಬೇಕು ಅಂತಂದರೆ?
ಅಂದ್ರೆ ಇನ್ನೊಂದೊಂದು ಆಪ್ಷನ್ ಇನ್ನೊಂದೊಂದು ಆಪ್ಷನ್ ಇದೆ, ಸೋಲಾರ್ ಕ್ಯಾಮ್ರಾ ಹೊಸ ಬಂದಿದೆ.
ಹ್ಞೂ ಓಕೆ.
ಇದು ನೀವು ನೋಡ್ತಾ ಇದ್ದೀರಾ, ಸೋಲಾರ್ ಬೇಸ್ಡ್ ಕ್ಯಾಮ್ರಾ. ನೀವು ಇದು ನೀವು ತೋಟಕ್ಕೂ ಆಗ್ಬೋದು.
ಹ್ಞೂ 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 ಹ್ಞೂ
ಸೋಲಾರ್ ಇದೆ, ಸನ್ಲೈಟ್ ಇಂದ ಚಾರ್ಜ್ ಆಗುತ್ತೆ. ಸೊ ಒಂದ್ ಪೂರ್ತಿ ಪೂರ್ತಿ ರಾತ್ರಿ ನಿಮ್ಗೆ ಇದು ಬರುತ್ತೆ ಬ್ಯಾಕಪ್.
ಓಕೆ, ಏನು ಬ್ರ್ಯಾಂಡಲ್ಲಿ ಸಿಗ್ತಾ ಇದೆ ಸರ್?
ಇದು ಸೆಕ್ಯೂರೈ ಬ್ರ್ಯಾಂಡ್ ಅಲ್ಲಿ ಇದೆ, ಇಸ್ವಿಸ್ ಬ್ರ್ಯಾಂಡ್ ಅಲ್ಲಿನೂ ಇದೆ. So almost approximately fifteen hours ನಿಮ್ಗೆ ಬ್ಯಾಕಪ್ ಬರುತ್ತೆ.
ಓಕೆ, ಒಂದ್ಸರಿ ಫುಲ್ ಚಾರ್ಜ್ ಆದ್ರೆ?
ಫುಲ್ ಚಾರ್ಜ್ ಆಗಿದೆ ಅಂದ್ರೆ ಫಿಫ್ಟೀನ್ ಅವರ್ಸ್ ಬ್ಯಾಕಪ್ ಬರುತ್ತೆ. ಪ್ಲಸ್ ಸಿಮ್ ಕಾರ್ಡ್ ಹಾಕ್ಬೇಕು ಅಷ್ಟೇ. ಸಿಮ್ ಕಾರ್ಡ್ ಹಾಕಿ ಎಲ್ಲಿನೂ ಹಾಕ್ಬೋದು ನೀವು, ಪವರ್ ಹಾಕೋ ಅವಶ್ಯಕತೆ ಇಲ್ಲ.
ಫೋರ್ ಜಿ ಸಿಮ್ ಕಾರ್ಡ್ ಹಾಕಿದ್ರೆ ಮೊಬೈಲ್ ಫೋನಲ್ಲೇ ವ್ಯೂ ಮಾಡ್ಬೋದು.
ಫೋರ್ ಜಿ ಫೈವ್ ಜಿ ಎರಡು ಸಪೋರ್ಟ್ ಆಗುತ್ತೆ ಇದು.
ಫೈವ್ ಜಿ ಸಪೋರ್ಟ್ ಆಗುತ್ತೆ.
ಫೈವ್ ಜಿನೂ ಸಪೋರ್ಟ್ ಆಗುತ್ತೆ. ಪ್ಲಸ್ ಇದನ್ನು ಟೂ ವೇ ಆಡಿಯೋ, ರಾತ್ರಿ ಫುಲ್ ಕಲರ್ ಬರುತ್ತೆ.
ಎಷ್ಟು ಮೀಟರ್ ಡಿಸ್ಟೆನ್ಸ್ ಕವರ್ ಆಗುತ್ತೆ?
ಇದು ಅಪ್ರಾಕ್ಸ್ ತರ್ಟಿ ಮೀಟರ್ ಕವರ್ ಆಗುತ್ತೆ.
ತರ್ಟಿ ಮೀಟರ್ ಆಗುತ್ತೆ. ಓಕೆ, ಸೊ ಇದಕ್ಕೆ ಪವರ್ ಅವಶ್ಯಕತೆ ಇಲ್ಲ, ಸೋಲಾರ್ ಇಂದ ವರ್ಕ್ ಆಗುತ್ತೆ.
ಸೋಲಾರ್ ಇಂದ ವರ್ಕ್ ಆಗುತ್ತೆ. ನಿಮ್ ಫಾರ್ಮ್ ಹೌಸ್ ಅಲ್ಲಿ, ತೋಟಕ್ಕೆ ಎಲ್ಲ ಆಗ್ಬೋದು ಇದು.
ಸೊ ರೇಂಜ್ ಏನಿಂದ ಯಾವ ಪ್ರೈಸ್ ಓಕೆ ಓಕೆ ಸೊ ಅದನ್ನ ಬಿಟ್ರೆ ಸರ್, ನೆಕ್ಸ್ಟ್ ಈಗ ನಮ್ಮ ಮನೆಗೆ ನನಗೆ ವೈರ್ ಮಾಡೋದು ಬೇಡ, ವೈರ್ಲೆಸ್ ಇದು ಬೇಕು, ಡಿ we are ಬೇಕು.
ಇದು ಅಪ್ರಾಕ್ಸ್ ಫೈವ್ ತೌಸಂಡ್ ಇಂದ ಸ್ಟಾರ್ಟಿಂಗ್ ಇದೆ. ಆಪ್ಷನ್ ಇದೆ ನಮ್ಮ ಹತ್ರ. ಇದು ಇದೆ wireless camera N V R.
Okay, ಇಜ್ವಿಶ್ brand ಅಲ್ಲಿ ಇದೆ.
Brand wireless N V R ಬರುತ್ತೆ. ಇದು ನೀವು ನಾಲ್ಕಿಲ್ಲ ಅಂದ್ರೆ ಏಟ್ ಕ್ಯಾಮ್ರಾಸ್ ಆಗ್ಬೋದು, ಕನೆಕ್ಟ್ ಮಾಡ್ಬೋದು.
ಎಷ್ಟು ಎಂ ಪಿ ವರೆಗೂ ಹಾಕೋಬಹುದು?
ಅದು ಫೈವ್ ಎಂ ಪಿ ಆಗ್ಬೋದು ನೀವು.
ಸೊ ನಾವೇ ನಮ್ಮ ಮನೆಗೆ ಒಂದು ನಾಲ್ಕು ಕ್ಯಾಮ್ರಾ, ಎಂಟು ಕ್ಯಾಮ್ರಾ ಹಾಕೊಂಡು ಕಾನ್ಫಿಗರೇಷನ್ ಮಾಡ್ಕೋಬಹುದು.
ಮಾಡಿ ನೋಡ್ಬೋದು ಮೊಬೈಲ್ ಅಲ್ಲಿ ಸೇಮ್.
ಓಕೆ, ವೈಫೈ ಅಥವಾ ಲ್ಯಾನ್ ಇಂದ.
ವೈಫೈ ಇಲ್ಲ ಅಂದ್ರೆ ಲ್ಯಾನ್ ಇಂದ ಕನೆಕ್ಟ್ ಮಾಡಿ ನೀವು ನೋಡ್ಬೋದು.
ಸೊ ಅಪ್ರಾಕ್ಸಿಮೇಟ್ಲಿ ಏನ್ ಪ್ರೈಸ್ ರೇಂಜ್ ಅಲ್ಲಿ ಇದು ಸ್ಟಾರ್ಟ್
ಇದು ಸ್ಟಾರ್ಟಿಂಗು ತ್ರೀ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ, ಓಕೆ.
ಪ್ಲಸ್ ನಾಲ್ಕು ಕ್ಯಾಮ್ರಾ ಆಗ್ಬೋದು, ನಾಲ್ಕಿಲ್ಲ ಅಂದ್ರೆ ಏಟ್. ಮತ್ತೆ ಇದು ಹೋಗುತ್ತೆ.
ಓಕೆ, ರೇಂಜ್ ಮೇಲೆ ಹೋಗುತ್ತೆ.
ನಿಮ್ಗೆ ಏನ್ ರಿಕ್ವೈರ್ಮೆಂಟ್ ಇದೆ, ಆ ಪ್ರಕಾರ ನಾವು ಸಜೆಸ್ಟ್ ಮಾಡ್ಬೋದು ನಿಮ್ಗೆ.
Okay, super sir. So next ಇವಾಗ ಪಿ ಟಿ ಝೆಡ್ ಕ್ಯಾಮ್ರಾ ನೋಡ್ತೀವಿ. ಇದು ನಾವು ಟ್ರಾಫಿಕ್ ಸಿಗ್ನಲ್ ನೋಡ್ತಾ ಇರ್ತೀವಿ.
ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಇದೆ ನಿಮ್ಗೆ. ಇದು ಟ್ರಾಫಿಕ್ ಅಲ್ಲಿ ಆಗ್ಬೋದು, ರೋಡ್ ಅಲ್ಲಿ ಆಗ್ಬೋದು, ಇಲ್ಲಾಂದ್ರೆ ತೋಟಕ್ಕೆ ಹೈ ರೇಂಜ್ ಬೇಕು ನಿಮ್ಗೆ ಕವರ್, ಇದು up to hundred meter cover ಮಾಡುತ್ತೆ. Starting starting hundred metre ಇಂದ ಇದೆ, up to two two hundred three hundred ವರೆಗೂ ಹೋಗುತ್ತೆ.
ಓಕೆ, ಸೊ ಅದಕ್ಕೆ ಪವರ್ ಬೇಕಾಗುತ್ತೆ.
ಇದಕ್ಕೆ ಪವರ್ ಬೇಕಾಗತ್ತೆ. ಇದು ಹೈಯರ್ ಎಂಡ್ ಇದೆ.
ಓಕೆ, ಸೊ ಬೇರೆ ಬೇರೆ ಬ್ರ್ಯಾಂಡ್ ಕಂಪೇರ್ ಮಾಡಿದಾಗ ಹಿಕ್ವಿಷನ್ ಅಲ್ಲಿ ಸ್ಪೆಷಾಲಿಟಿ ಏನು?
ಇದು ತುಂಬಾ ಟೆಕ್ನಾಲಜಿ ವೈಸ್ ತುಂಬಾ ಲೇಟೆಸ್ಟ್ ಬರುತ್ತೆ. ಇದರಲ್ಲಿ ವರ್ಲ್ಡ್ ನಂಬರ್ ಒನ್ ಬ್ರ್ಯಾಂಡ್ ಇದೆ ಇದು.
ಓಕೆ, ಈ ಕಲರ್ ವಿಷನ್ ಬರುತ್ತೆ ನೈಟ್ ಅಲ್ಲಿ?
ನೈಟ್ ಅಲ್ಲಿ ಕಲರ್ ಬರುತ್ತೆ.
ಮೆಮರಿ ಕಾರ್ಡ್ ಎಲ್ಲಿವರೆಗೂ ಹಾಕ್ಬೋದು ನಾವು?
ಇದರಲ್ಲಿ ಹಾರ್ಡ್ ಡಿಸ್ಕ್ ಹಾಕ್ಬೇಕಾಗತ್ತೆ.
ಹಾರ್ಡ್ ಡಿಸ್ಕ್.
ಹಾರ್ಡ್ ಡಿಸ್ಕ್ ಹಾಕ್ಬೇಕಾಗುತ್ತೆ. ಇದು P T Z high range ಇದೆ ಅದಕ್ಕೆ.
ಓಕೆ
ನೆಕ್ಸ್ಟ್ ನೀವು ಹೋಗಿದಂದ್ರೆ ವಿಡಿಯೋ ಡೋರ್ ಫೋನು ಇದೆ ನಮ್ಮ ಹತ್ರ, ವಿ ಡಿ ಪಿ ಆಪ್ಷನ್.
Okay.
ಮನೆ ಸೆಕ್ಯೂರಿಟಿ ಪರ್ಪಸ್ಗೆ. ಪ್ಲಸ್ ಅಲಾರಾಮ್ ಸಿಸ್ಟಮು ಇದೆ.
ಹ್ಮ್ ಹ್ಮ್ ಹ್ಮ್. ಈ ಶಾಪ್ಗಳಲ್ಲಿ ಅಲಾರಾಮ್ ಹಾಕ್ತೀವಲ್ಲ, ಆ ಥರ?
ಅಲಾರಾಮ್ ಆಗ್ಬೋದು, ಫೈರ್ ಅಲಾರಾಮ್ ಇನ್ಸ್ಟಿಟ್ಯೂಷನ್ ಎಲ್ಲ ಇದೆ ಇದ್ರಲ್ಲಿ.
ಓಕೆ ಸರ್, ಅವಾಗಲೇ ಅಟೆಂಡೆನ್ಸ್ ಸಿಸ್ಟಮ್ ಅಂತ ಹೇಳಿದ್ರು. ಸೊ ಅಟೆಂಡೆನ್ಸ್
ಹಾ, ಇದು ಇದೆ ನೋಡಿ. ಇದು biometric, Access control, attendance ಎಲ್ಲ.
Biometric. ಸೊ ಆಫೀಸ್ಗಳಿಗೆಲ್ಲ ಯೂಸ್ ಆಗುತ್ತಲ್ಲ?
ಆಫೀಸ್ಗೆಲ್ಲ ಆಗತ್ತೆ ಎಲ್ಲ.
ಹಾ, ಏನ್ ಪ್ರೈಸ್ ರೇಂಜ್ ಇಂದ ಇದು ಸ್ಟಾರ್ಟ್ ಆಗುತ್ತೆ?
ಇದು ತ್ರೀ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. Okay, super sir. So ಇದು ಬಿಟ್ರೆ ಬೇರೆ ಬೇರೆ ಎಕ್ಸೆಸರೀಸ್ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಸಿಗುತ್ತೆ ನಿಮ್ಮಲ್ಲಿ?
ಎಲ್ಲ ಸಿಗತ್ತೆ ಕ್ಯಾಮ್ರಾದು.
ಇಲ್ಲೊಂದೇನೋ ಡ್ಯಾಶ್ ಕ್ಯಾಮ್ ಇಟ್ಟಿದ್ದೀರಾ?
ಇದು ಡ್ಯಾಶ್ ಕ್ಯಾಮ್ ಇದೆ. ಕಾರಲ್ಲಿ ಆಗ್ಬೋದು ನೀವು. ಇವತ್ತು ತುಂಬಾ ಕೇಸಸ್ ಆಗ್ತಾ ಇದೆ. ಸೊ ಸೆಕ್ಯೂರಿಟಿ ಪರ್ಪಸ್ಗೆ ಇದು ಆಗ್ಬೋದು. ಹಿಕ್ವಿಷನ್ ಅಲ್ಲಿ ಇದು ಹೊಸ ಬಂದಿದೆ ಡ್ಯಾಶ್ ಕ್ಯಾಮ್ರಾ.
ಓಕೆ, ಸೊ ಈ ಕ್ಯಾಮ್ರಾ ಬಗ್ಗೆ ಹೇಳಿದ್ವಿ. ಕ್ಯಾಮ್ರಾಕ್ಕೆ ಕನೆಕ್ಟ್ ಮಾಡಕ್ಕೆ ನಿಮಗೆ ಎಸ್ ಎಂ ಪಿ ಎಸ್ಗಳು ಬೇಕು. ಎಸ್ ಎಂ ಪಿ ಎಸ್ ಯಾವ್ದಾವ್ದು ಅವೈಲೇಬಲ್ ಇದೆ? ಎಕ್ಸೆಸರೀಸ್?
ನಮ್ಮ ಹತ್ರ fibre S M P S ಇದೆ, ಇ ಆರ್ ಡಿದು ಇದೆ, ತುಂಬಾ ಕಂಪ್ನಿದು ಇದೆ. ಇದು ವಿತ್ ವಾರಂಟಿ ಬರುತ್ತೆ, ತುಂಬಾ ಒಳ್ಳೆ ಕ್ವಾಲಿಟಿದು. Plus D C, B N C, back box ಎಲ್ಲ ಏನೇನ್ ಬೇಕಾಗುತ್ತೆ ಸಿ ಸಿ ಹಾಕಕ್ಕೆ ಕಂಪ್ಲೀಟ್ ರೇಂಜ್ ಸಿಗುತ್ತೆ.
ಕೇಬಲ್ ಯಾವ್ದು ಸಜೆಸ್ಟ್ ಮಾಡ್ತೀರಾ?
ಹಿಕ್ವಿಷನ್ದು ಇದೆ, ಕಂಪ್ಲೀಟ್ ಇದೆ.
ಓಕೆ, ಸೊ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಸ್ಗಳು ಕವರ್ ಆಗುತ್ತೆ.
ಸೊ ನೋಡಿದ್ರಲ್ಲ, ಸೊ ನೀವೇನಾದರೂ ನಿಮ್ಮ ಮನೆಗೆ ಒಂದು ಒಳ್ಳೆ ಕ್ವಾಲಿಟಿ ಸಿ ಸಿ ಟಿ V ಹಾಕ್ಸ್ಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ ಹೈಟೆಕ್ ಸೊಲ್ಯೂಷನ್ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ತುಂಬ ಕಡಿಮೆ ಬೆಲೆ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಆ, ನೀವು ನೋಡ್ತಾ ಇದ್ದೀರಾ ಎಲ್ಲ ಥರದ ಕ್ಯಾಮ್ರಾಗಳು. ಸೊ ನಿಮಗೆ ವೈರಿಂಗ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತಂದರೆ ನೀವು ಸಿಮ್ ಕಾರ್ಡನ್ನು ಹಾಕಿ ಸಹಿತ ಆರಾಮಾಗಿ ಯೂಸ್ ಮಾಡ್ಬೋದು. ಸೋಲಾರ್ ಕ್ಯಾಮ್ರಾಗಳಿದೆ, ಎಲ್ಲ ಒಂದು ಕ್ಯಾಮ್ರಾಗಳು ಸಿಗ್ತಕ್ಕಂಥ ಒಂದು ಬೆಸ್ಟ್ ಶಾಪ್ ಅಂತ ಹೇಳ್ಬೋದು. ಸೊ ಒಂದ್ಸರಿ ವಿಸಿಟ್ ಮಾಡಿ, ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಕಂಪ್ಲೀಟ್ ಆಗಿ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ಆಫೀಸ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲೊಕೇಶನ್ ಸಹಿತ ಕೊಟ್ಟಿದ್ದೀನಿ. ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಬೇಕಾದಂಥ ಕ್ಯಾಮ್ರಾಗಳನ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಬರೋಕ್ಕಾಗಲ್ಲಪ್ಪ ಅಂತಂದರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಒಂದು ಕಂಪ್ನಿ ಆಥರೈಸ್ಡ್ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ನೀವು ಆರಾಮಾಗಿ ಕಾಲ್ ಮೂಲಕ ಕಮ್ಯುನಿಕೇಟ್ ಮಾಡಿಕೊಂಡು ಪೇಮೆಂಟ್ ಮಾಡಿ ಆರಾಮಾಗಿ ನಿಮ್ಮ ಮನೆ ಬಾಗಿಲಿಗೆ ಈ ಒಂದು ಕ್ಯಾಮ್ರಾಗಳನ್ನ ನೀವು ತರಿಸ್ಕೋಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.